ಹಾಯ್, ಯಾವ ಸೊಪ್ಪು ಅಂತ ನೋಡ್ತಿದ್ದೀರಾ? ಏನು ಈ ಥರ ಕಟ್ಬಿಟ್ಟಿದ್ದಾರೆ ಅಂತ. ಸೊ ನೋಡ್ತಿರ್ಬೋದು ನೋಡಿ ನೀವು, ನಮ್ಮ ನಾಟಿ ಕೋಳಿಗಳು. ನಾಟಿ ಕೋಳಿಗೆ ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು ಈ ಸೊಪ್ಪು ಯಾವುದು ಅನ್ನೋದು. ಇದು ಎಲ್ಲರ ಮನೆ ಹತ್ರ ಇರದೇ ಇರುತ್ತೆ ನುಗ್ಗೆ ಸೊಪ್ಪು. ನೋಡ್ತಿರ್ಬೋದು ನಮ್ಮ ಕೋಳಿಗಳು ಯಾವ ರೀತಿ ತಿಂತಿದೆ ಅಂತ. ನುಗ್ಗೆ ಸೊಪ್ಪನ್ನು ಬಿಡಿಸ್ಕೊಂಡು ಬಿಡಿಸ್ಕೊಂಡು ನೋಡಿ, ಇಲ್ಲಿ ಒಂದಷ್ಟಿದೆ ನೋಡ್ತಿರ್ಬೋದು. ಇಲ್ಲಿ ನೋಡಿ ಯಾವ ರೀತಿ ತಿಂತಿದೆ ಅಂತ ನೋಡ್ಕೊಳ್ಳಿ, ನೀವೇ ನೋಡಿ ಯಾವ ರೀತಿ ತಿಂತೈತೆ ಅಂತ ನೋಡ್ತಿರ್ಬೋದು. ಆಲ್ರೆಡಿ ತಿಂದು ಮುಗಿಸ್ಬಿಟ್ಟಿದೆ ನೋಡಿ. ಈ ನುಗ್ಗೆ ಸೊಪ್ಪು ಹಾಕೋದ್ರಿಂದ ಏನು ಯೂಸ್ ಅಂದರೆ ಕ್ಯಾಲ್ಸಿಯಂ ಜಾಸ್ತಿ ಐತಿ ಈ ಸೊಪ್ಪಲ್ಲಿ. ನುಗ್ಗೆ ಸೊಪ್ಪು ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ. ಮೊಟ್ಟೆ ಇಡೋ ಕೋಳಿಗೆ ತುಂಬ ಅನುಕೂಲ. ಮೊಟ್ಟೆ ಇಡುವಂಥ ಕೋಳಿಗೆ ತುಂಬ ಅನುಕೂಲ. ಮೊಟ್ಟೆ ಇಡುವಂಥ ಕೋಳಿಗೆ ಏನಕ್ಕೆ ಅಂದರೆ ಕ್ಯಾಲ್ಸಿಯಂ ಜಾಸ್ತಿ ಆದಷ್ಟು ಮೊಟ್ಟೆ ಶೆಲ್ ಇರುತ್ತಲ್ಲ, ಅದು ಗಟ್ಟಿ ಇರುತ್ತೆ, ಗಟ್ಟಿ ಬರುತ್ತೆ. ನನಗೆ ಸ್ವಲ್ಪ ಗೊತ್ತು ಮಾಹಿತಿ ಈ ನುಗ್ಗೆ ಸೊಪ್ಪಿನ ಏನೇನಂತ. ನೆಕ್ಸ್ಟ್ ವೀಡಿಯೋದಲ್ಲಿ ಪೂರ್ತಿ ಮಾಹಿತಿ ಕೊಡ್ತೀನಿ ತಿಳ್ಕೊಂಡು ಏನು ಯೂಸ್ ಆಗುತ್ತೆ ಕೋಳಿ ತಿಂದರೆ ಅನ್ನೋದೆಲ್ಲನೂ. ಸೊ ಅಲ್ಲಿವರೆಗೂ ಕೂಡ ನನ್ನ ಚಾನಲ್ನ ಬೇರೆ ಬೇರೆ ವೀಡಿಯೋಸ್ನ ನೋಡ್ತಾಯಿರಿ. ಕೋಳಿ ಬಗ್ಗೆ ಹಾಕಿದ್ದೀನಿ ತುಂಬ ನೋಡಿ ಆ ಕಡೆ ಎಲ್ಲ.